ನಮ್ಮ ಅಂಚೆ ಇಲಾಖೆಗೆ ದೇಶಾದ್ಯಂತ ಆಗಾಗ ನೇಮಕಾತಿಗಳು ನಡೆಯುತ್ತೆ. ಹಾಗೆ ನೇಮಕಾತಿ ಆದವರಿಗೆ ಟ್ರೈನಿಂಗನ್ನು ಕೂಡ ಕೊಡಬೇಕಾಗುತ್ತೆ. ಇಡೀ ದೇಶದಲ್ಲಿ 6 ಈ ಥರ ಟ್ರೈನಿಂಗ್ ಕೊಡುವಂಥ ಇನ್ಸ್ಟಿಟ್ಯೂಟ್ ಇದೆ. ಅದರಲ್ಲಿ ಒಂದು ಮೈಸೂರಿನಲ್ಲೂ ಕೂಡ ಪ್ರತಿಷ್ಠಿತವಾದ ಒಂದು ಇನ್ಸ್ಟಿಟ್ಯೂಟ್ ಇದೆ. ಇಲ್ಲಿ ಯಾರು ಲೇಡೀಸು ಟ್ರೈನಿಂಗ್ ಅಂತ ಬರ್ತಾರೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿನೂ ಕೊಡಬೇಕಾಗುತ್ತೆ. ಸುಮಾರು 100 ಜನ ಮಹಿಳೆಯರು ಉಳಿದುಕೊಳ್ಳುವಂತಹ ಹಂಸ ಅನ್ನೋ ಹಾಸ್ಟೆಲ್ನ ಇವತ್ತು ನಿರ್ಮಾಣ ಮಾಡಿ ಸುಮಾರು 4.5 ಕೋಟಿ ವೆಚ್ಚದಲ್ಲಿ ಅದನ್ನು ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಈ ಹಿಂದೆ ಮನೋಜ್ ಸಿನ್ಹಾ ಅವರು ಅಂಚೆ ಇಲಾಖೆಯ ಒಂದು ಜವಾಬ್ದಾರಿಯನ್ನು ಹೊಂದಿದಾಗ ಅವರು ಇದನ್ನು ಕೊಟ್ಟಿದ್ದರು. ಇವತ್ತು ಅದರ ಸಂಪೂರ್ಣ ನಿರ್ಮಾಣ ಆಗಿ ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಎಲ್ಲ ಟ್ರೈನೀಸ್ ಬಂದಾಗ ಅವ್ರಿಗೆ ಉಳ್ಕೊಳ್ಳೋಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಓಕೆ ಸರ್, ಈಗ ಮೊದಲ ಪಟ್ಟಿ ರಿಲೀಸ್ ಆಗಿದೆ ಸರ್ ಬಿಜೆಪಿದು. ಸೊ ಕರ್ನಾಟಕದ್ದು ಇನ್ನೂ ಕೂಡ ರಿಲೀಸ್ ಆಗಿಲ್ಲ, ಏನಾದ್ರು ಗೊಂದಲ ಇದೆಯಾ?
ಎಲ್ಲೆಲ್ಲಿ BJP ಏಕಾಂಗಿಯಾಗಿ ಸ್ಪರ್ಧೆಯನ್ನು ಮಾಡ್ತಿದೆಯೋ ಅಂತಂಥ ರಾಜ್ಯಗಳಲ್ಲಿ ಪಟ್ಟಿಯನ್ನು ಅನೌನ್ಸ್ ಮಾಡಿದ್ದಾರೆ. ಈಗ ಆಂಧ್ರ ಪ್ರದೇಶ ಇರ್ಬೋದು, ತಮಿಳ್ನಾಡು ಇರ್ಬೋದು, ಹಾಗೆ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಅನೌನ್ಸ್ ಆಗಿದೆಯಾ? ಎಲ್ಲೆಲ್ಲ ಅಲಯನ್ಸ್ ಇದೆ ಅಲ್ಲೆಲ್ಲ ಅನೌನ್ಸ್ ಆಗಿಲ್ಲ. ಅಲಯನ್ಸ್ ಇಲ್ಲದೇ ಇರೋ ಕಡೆ BJP ಏಕಾಂಗಿಯಾಗಿ ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ತಾಯಿದೆ ಅಲ್ಲೆಲ್ಲ ಅನೌನ್ಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯಗಳಲ್ಲೂ ಕೂಡ ಏನು ಚರ್ಚೆಗಳು ಎಲ್ಲ ನಡಿಬೇಕು, ಅಲಯನ್ಸ್ ಪಾರ್ಟ್ನರ್ಸಲ್ಲಿ ಸೀಟ್ ಶೇರಿಂಗ್ ಕೂಡ ಆಗಬೇಕು. ಇದಾದ ನಂತರ ಅನೌನ್ಸ್ ಮಾಡ್ತಾರೆ. ಕೇಂದ್ರದ ನಾಯಕರು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ತಾರೆ.
ಅಂದ್ರೆ ಮೈತ್ರಿ ಮಾತುಕತೆ ಇನ್ನೂ ಪೂರ್ಣ ಆಗಿಲ್ಲ.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಈಗ ನೀವು ಮೊನ್ನೆ ಬಂದಿರೋ ಪಟ್ಟಿಯನ್ನು ನೋಡಿ, ಎಲ್ಲೆಲ್ಲಿ BJP ಸ್ವಂತ ಶಕ್ತಿಯಿಂದ ಇಡೀ ರಾಜ್ಯದಲ್ಲಿ ನಾವು ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅಲ್ಲೆಲ್ಲ ಪಟ್ಟಿ ಅನೌನ್ಸ್ ಆಗಿದೆ. ಇಲ್ಲದೇ ಇದ್ದ ರಾಜ್ಯಗಳಲ್ಲಿ ಅನೌನ್ಸ್ ಆಗಿಲ್ಲ. ನಮ್ಮ ಅಂಚೆ ಇಲಾಖೆಗೆ ದೇಶಾದ್ಯಂತ ಆಗಾಗ ನೇಮಕಾತಿಗಳು ನಡೆಯುತ್ತೆ. ಹಾಗೆ ನೇಮಕಾತಿ ಆದವರಿಗೆ ಟ್ರೈನಿಂಗನ್ನು ಕೂಡ ಕೊಡಬೇಕಾಗುತ್ತೆ. ಇಡೀ ದೇಶದಲ್ಲಿ 6 ಈ ಥರ ಟ್ರೈನಿಂಗ್ ಕೊಡುವಂಥ ಇನ್ಸ್ಟಿಟ್ಯೂಟ್ ಇದೆ. ಅದರಲ್ಲಿ ಒಂದು ಮೈಸೂರಿನಲ್ಲೂ ಕೂಡ ಪ್ರತಿಷ್ಠಿತವಾದ ಒಂದು ಇನ್ಸ್ಟಿಟ್ಯೂಟ್ ಇದೆ. ಇಲ್ಲಿ ಯಾರು ಲೇಡೀಸು ಟ್ರೈನಿಂಗ್ ಅಂತ ಬರ್ತಾರೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿನೂ ಕೊಡಬೇಕಾಗುತ್ತೆ. ಸುಮಾರು 100 ಜನ ಮಹಿಳೆಯರು ಉಳಿದುಕೊಳ್ಳುವಂತಹ ಹಂಸ ಅನ್ನೋ ಹಾಸ್ಟೆಲ್ನ ಇವತ್ತು ನಿರ್ಮಾಣ ಮಾಡಿ ಸುಮಾರು 4.5 ಕೋಟಿ ವೆಚ್ಚದಲ್ಲಿ ಅದನ್ನು ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಈ ಹಿಂದೆ ಮನೋಜ್ ಸಿನ್ಹಾ ಅವರು ಅಂಚೆ ಇಲಾಖೆಯ ಒಂದು ಜವಾಬ್ದಾರಿಯನ್ನು ಹೊಂದಿದಾಗ ಅವರು ಇದನ್ನು ಕೊಟ್ಟಿದ್ದರು. ಇವತ್ತು ಅದರ ಸಂಪೂರ್ಣ ನಿರ್ಮಾಣ ಆಗಿ ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಎಲ್ಲ ಟ್ರೈನೀಸ್ ಬಂದಾಗ ಅವ್ರಿಗೆ ಉಳ್ಕೊಳ್ಳೋಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಓಕೆ ಸರ್, ಈಗ ಮೊದಲ ಪಟ್ಟಿ ರಿಲೀಸ್ ಆಗಿದೆ ಸರ್ ಬಿಜೆಪಿದು. ಸೊ ಕರ್ನಾಟಕದ್ದು ಇನ್ನೂ ಕೂಡ ರಿಲೀಸ್ ಆಗಿಲ್ಲ, ಏನಾದ್ರು ಗೊಂದಲ ಇದೆಯಾ?
ಎಲ್ಲೆಲ್ಲಿ BJP ಏಕಾಂಗಿಯಾಗಿ ಸ್ಪರ್ಧೆಯನ್ನು ಮಾಡ್ತಿದೆಯೋ ಅಂತಂಥ ರಾಜ್ಯಗಳಲ್ಲಿ ಪಟ್ಟಿಯನ್ನು ಅನೌನ್ಸ್ ಮಾಡಿದ್ದಾರೆ. ಈಗ ಆಂಧ್ರ ಪ್ರದೇಶ ಇರ್ಬೋದು, ತಮಿಳ್ನಾಡು ಇರ್ಬೋದು, ಹಾಗೆ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಅನೌನ್ಸ್ ಆಗಿದೆಯಾ? ಎಲ್ಲೆಲ್ಲ ಅಲಯನ್ಸ್ ಇದೆ ಅಲ್ಲೆಲ್ಲ ಅನೌನ್ಸ್ ಆಗಿಲ್ಲ. ಅಲಯನ್ಸ್ ಇಲ್ಲದೇ ಇರೋ ಕಡೆ BJP ಏಕಾಂಗಿಯಾಗಿ ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ತಾಯಿದೆ ಅಲ್ಲೆಲ್ಲ ಅನೌನ್ಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯಗಳಲ್ಲೂ ಕೂಡ ಏನು ಚರ್ಚೆಗಳು ಎಲ್ಲ ನಡಿಬೇಕು, ಅಲಯನ್ಸ್ ಪಾರ್ಟ್ನರ್ಸಲ್ಲಿ ಸೀಟ್ ಶೇರಿಂಗ್ ಕೂಡ ಆಗಬೇಕು. ಇದಾದ ನಂತರ ಅನೌನ್ಸ್ ಮಾಡ್ತಾರೆ. ಕೇಂದ್ರದ ನಾಯಕರು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ತಾರೆ.
ಅಂದ್ರೆ ಮೈತ್ರಿ ಮಾತುಕತೆ ಇನ್ನೂ
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಈಗ ನೀವು ಮೊನ್ನೆ ಬಂದಿರೋ ಪಟ್ಟಿಯನ್ನು ನೋಡಿ, ಎಲ್ಲೆಲ್ಲಿ BJP ಸ್ವಂತ ಶಕ್ತಿಯಿಂದ ಇಡೀ ರಾಜ್ಯದಲ್ಲಿ ನಾವು ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅಲ್ಲೆಲ್ಲ ಪಟ್ಟಿ ಅನೌನ್ಸ್ ಆಗಿದೆ. ಇಲ್ಲದೇ ಇದ್ದ ರಾಜ್ಯಗಳಲ್ಲಿ ಅನೌನ್ಸ್ ಆಗಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.